ನಮಸ್ಕಾರ ಡಿಜಿಟಲ್ ಕುಟುಂಬದ ಎಲ್ಲ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ ಕಬಾಬ್ ಕಾರ್ಬಾರ್ ಅನ್ನುವಂತಹ ಒಂದು ಹೋಟೆಲಲ್ಲಿ. ಇಲ್ಲಿ ಬರೀ ಐವತ್ತು ರೂಪಾಯಿಗೆ ಬೆಳ್ಳುಳ್ಳಿ ಕಬಾಬನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಜಾಸ್ತಿ ಜನ ಬಂದು ಟೇಸ್ಟ್ ಮಾಡೋದೇ ಬೆಳ್ಳುಳ್ಳಿ ಕಬಾಬ್. ಹೌದು, ನಾನು ಕೂಡ ಇವತ್ತು ಬಂದಿದ್ದೀನಿ ಬ ಕಬಾಬ್ ಕಾರ್ಬಾರ್ಗೆ. ಸೊ ಇಲ್ಲಿ ಒಂದು ಕಾಂಬೋ ಆಫರ್ ನಡೀತಾ ಇದೆ. ನಾನು ನೀವು ನೋಡ್ತಾ ಇರ್ಬೋದು, ನೂರ ಇಪ್ಪತ್ತು ರೂಪಾಯಿಗೆ ಒಂದು ವಾಟರ್ ಬಾಟಲ್, ವೈಟ್ ಪಲಾವ್ ಕೊಡ್ತಾ ಇದ್ದಾರೆ, ಚಿಕನ್ ಬಿರಿಯಾನಿ, ಹಾಗೆ ಒಂದಷ್ಟು ಚಿಕನ್ ಗ್ರೇವಿ ಕೊಡ್ತಾ ಇದ್ದಾರೆ, ಕಬಾಬ್ ಕೊಡ್ತಾ ಇದ್ದಾರೆ, ಒಂದಷ್ಟು ಸಲಾಡ್ ಕೊಡ್ತಾ ಇದ್ದಾರೆ, ಒಂದು ಮೊಟ್ಟೆ ಕೊಡ್ತಾ ಇದ್ದಾರೆ. ಇಷ್ಟು ಸೇರಿ ಅಫೋರ್ಡಬಲ್ ರೇಟಲ್ಲಿ ಒಂದು ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ K G F K G F two ಏನಿದೆ ಅದ್ರ ಜೊ ಅವರ ನಿರ್ದೇಶಕರಾಗಿರುವಂತಹ ಪ್ರಶಾಂತ್ ಸರ್ ಜೊತೆ ಇವರು ಕೆಲಸ ಮಾಡಿದಂಥವ್ರು. ಆ ಒಂದು ಇಂಡಸ್ಟ್ರಿ ಬಿಟ್ಟು ಈಗ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಈ ಹೋಟೆಲ್ ಬಿಸ್ನೆಸ್ ಯಾಕೆ ಯಾಕೆ ಫಿಲಮ್ ಇಂಡಸ್ಟ್ರಿನ ಬಿಟ್ಟು ಇಲ್ಲಿ ಬಂದಿದ್ದು ಎಲ್ಲವುದನ್ನ ಮಾತನಾಡ್ತಾ ಹೋಗೋಣ. ಹಾಗೆ ಇಲ್ಲಿ ಒಂದಷ್ಟು ಟೇಸ್ಟ್ ಮಾಡಿ ನಿಮ್ಮ ಮುಂದೆ ನಾನು ಕೂಡ ಹೇಳ್ತಾ ಹೋಗ್ತೀನಿ ಹೇಗಿದೆ ಟೇಸ್ಟ್ ಇಲ್ಲ ಅಂತ. ನೀವು ಕೂಡ ತಪ್ಪದೆ ವಿಸಿಟ್ ಮಾಡಿ. ಸಂಪೂರ್ಣ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಬನ್ನಿ ಮಾತನಾಡ್ತಾ ಹೋಗೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ. ಹೇಳಿ. ಚಿದಾನಂದ ಅಂತ.
ಓಕೆ ಸರ್, ಯಾವಾಗಿಂದ ಬಂದಿದ್ದು? ಇಲ್ಲಿ ಇಲ್ಲಿ ನೋಡಿ.
ಹಾಂ, ಇಲ್ಲೊಂದು ನಾಲ್ಕು ವರ್ಷ.
ಓಕೆ ಸರ್, ಏನು ತೊಗೊಂಡಿದ್ರಿ ಇವತ್ತು?
ನಾವು ಒಂದು ಕುಷ್ಕ ಮತ್ತು ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ತಗೊಂಡು. ಸರ್, ಇಲ್ಲಿ ಫೇಮಸ್ ಬೆಳ್ಳುಳ್ಳಿ ಕಬಾಬ್, ಅದನ್ನೇ ಟೇಸ್ಟ್ ಮಾಡ್ತಾ ಇರೋದಾ? ಯಾವಾಗಿಂದ ಬರ್ತಾ ಇದ್ದೀರಾ?
ಹೌದೌದು, ರೆಗ್ಯುಲರಾಗಿ ಅದೇ ಟೇಸ್ಟ್ ಮಾಡೋದು.
ಯಾವಾಗಿಂದ ಬರ್ತಿದ್ದೀರಾ ಸರ್?
ನಾಲ್ಕು ವರ್ಷ ಆಯಿತು.
ಓ, ಇಲ್ಲೇ ಬರ್ತಾ ಇದ್ದೀರಾ ಅವಾಗ?
ಇಲ್ಲೇ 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 ಇರೋದು.
Okay okay, regular customer ನೀವು.
Regular customer.
Okay sir, ಒಬ್ಬರೇ ಬರೋದಾ ಯಾರನ್ನ ಫ್ರೆಂಡ್ಸ್ ಜೊತೆ ಬರ್ತೀರಾ?
ಇಲ್ಲ ಇಲ್ಲ, ಎಲ್ಲ ನಮ್ಮ ಫ್ರೆಂಡ್ಸು ಯಾವಾಗ ಎಲ್ಲ ಬರ್ತಾ ಇರ್ತೀವಿ.
Okay okay, thank you sir. ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ, ರಾಜಶೇಖರ್.
ಓಕೆ ಸರ್, ಯಾವಾಗಿಂದ ಬರ್ತಾ ಇದ್ದೀರಾ ಇಲ್ಲಿ ಕಬಾಬ್ ಕಾರ್ಬಾರ್ಗೆ?
ನಾವು ಸುಮಾರು ಇಲ್ಲಿ ಒಂದು ಆರೇಳು ವರ್ಷದಿಂದ ಇದ್ದೀವಿ.
ಓಕೆ ಓಕೆ
ಬಂದರೆ ಇಲ್ಲಿ ವಾರಕ್ಕೆ ಎರಡು ಮೂರು ಸತಿ ಬರ್ತಲೇ ಇರ್ತೀವಿ.
ಓಕೆ ಸರ್, ಏನು ತಗೋತೀರಾ ನೀವು ಇಲ್ಲಿ ಬಂದಾಗ ಜಾಸ್ತಿ?
ನಾವು ನಾರ್ಮಲಾಗಿ ಬಂದರೆ ಇಲ್ಲಿ ಕುಷ್ಕ ಕಬಾಬೇ ತಗೊಳೋದು, ಬಿರಿಯಾನಿ ಅಂತೂ ತಗೊಂಡಿಲ್ಲ, ಕುಷ್ಕ ಕಬಾಬೇ ತಗೊಳೋದು.
ಹಾಂ, ಓಕೆ ಓಕೆ ಸರ್, ಇಲ್ಲಿ ಬೆಳ್ಳುಳ್ಳಿ ಕಬಾಬ್ ತುಂಬ ಫೇಮಸ್ಸು, ಅದನ್ನೇನು ಟೇಸ್ಟ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ. ಬೆಳ್ಳುಳ್ಳಿ ಕಬಾಬ್ ಟೇಸ್ಟ್ ಮಾಡಿದ್ದೀವಿ, ನಾರ್ಮಲ್ ಕಬಾಬು ಟೇಸ್ಟ್ ಮಾಡಿದ್ದೀವಿ.
ಮಾಡಿದೆ. ಹ್ಞೂ ಹ್ಞೂ ಹ್ಞೂ
ತುಂಬ ಸ್ಮೂತಾಗಿದೆ, ಚೆನ್ನಾಗಿದೆ ಟೇಸ್ಟು.
ಓಕೆ, ಒಬ್ಬರೇ ಬರ್ತೀರಾ ಫ್ರೆಂಡ್ಸ್ ಜೊತೆ ಬರ್ತೀರಾ ಸರ್?
ಇಲ್ಲ, ನಾವೆಂದು ಇಲ್ಲ, ಬ್ಯಾಚುಲರ್ಸ್ ಒಬ್ಬರೇ bachelors.
ಫ್ಯಾಮಿಲಿ? ನೀವು ಒಬ್ಬರೇನಾ? Okay okay, thank you sir, thank you. ತೊಳಿ ತೊಳಿ ಸರ್. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ಸರ್ ನಮ್ಮ ಮೇಡಮ್ ನಮಸ್ತೆ, ಪ್ರವೀಣ್ ಅಂತ.
ಸರ್, ಎಲ್ಲಿಂದ ಬಂದಿರೋ ತಾವು?
ನಾವು ಇಲ್ಲೇ ತಿರುಪಳ್ಳಿ ಮೇನ್ ರೋಡು.
ಓಕೆ ಸರ್, ಇಲ್ಲಿ ಏನಕ್ಕೆ ಬಂದ್ರಿ ಅಂತ ಸರ್? ಅಂದರೆ ಊಟ ಗೊತ್ತು, ಏನು ಫೇವ್ರೇಟ್ ಏನಾದ್ರು ಇದೆಯಾ ಅಂತ?
ಊಟಕ್ಕೆ ಮೇಡಮ್ ಇಲ್ಲಿ ಬಿರಿಯಾನಿ ತುಂಬ ಚೆನ್ನಾಗಿದೆ ಅಂತ ಕೇಳಿ ಹುಡುಗರು ಹೇಳಿದರು, ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ಬಂದು ತುಂಬ ಟೇಸ್ಟಿಯಾಗಿದೆ, ನ್ಯಾಚುರಲಾಗಿ ಮಾಡಿದ್ದಾರೆ ಅಂತ ಕೆಮಿಕಲ್ ಇದೇನು ಮಿಕ್ಸ್ ಕಾಣಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಮೇಡಮ್.
ಓಕೆ ಓಕೆ ಸರ್, ಹಾಂ ಓಕೆ, ಏನು ತೊಗೊಂಡಿದ್ದೀರಿ ಸರ್ ನೀವೀಗ?
ನಮ್ಮ ನಾವು ಕಬಾಬು, ಬಿರಿಯಾನಿ,
ಓಕೆ
ಬೆಳ್ಳುಳ್ಳಿ ಕಬಾಬ್ ಎಲ್ಲ ತಗೊಂಡಿದ್ದೀವಿ.
ಸರ್, ಇಲ್ಲಿ ಬೆಳ್ಳುಳ್ಳಿ ಫೇಮಸ್ ಕಬಾಬ್ ಇದೆ, ಅದನ್ನ ತಗೊಂಡು ಚೆನ್ನಾಗಿದೆ.
ಹಾ, ಬೆಳ್ಳುಳ್ಳಿ ಕಬಾಬ್ ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟ್ ಆಗಿದೆ.
ಓಕೆ ಓಕೆ ಸರ್, ಫ್ರೆಂಡ್ಸ್ ಜೊತೆ ಅಷ್ಟೇನಾ, ಫ್ಯಾಮಿಲಿ ಜೊತೆ ಎಲ್ಲ ಬಂದಿಲ್ವಾ?
ಇದೇ ಫಸ್ಟ್ ಟೈಮ್ ಮೇಡಮ್ ಬಂದಿರೋದು. ಎಲ್ಲ friends friends circle ಬಂದಿದ್ದೀವಿ.
Okay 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 taste ಎಲ್ಲ ಹೇಗಿದೆ ಸರ್?
ಮುಂದೆ ಬರ್ಬೇಕು ಫ್ಯಾಮಿಲಿ ಜೊತೆ. ತುಂಬಾ ಚೆನ್ನಾಗಿದೆ ಮೇಡಮ್,
ಓಕೆ, ವರ್ತ್ ಇದೆಯಾ ಸರ್? ಕೊಡ್ತೀನಿ ಬೋದು.
ಖಂಡಿತವಾಗ್ಲೂ ವರ್ತಿದೆ ಮೇಡಮ್.
Okay
ಟೇಸ್ಟಲ್ಲಿ ಕಾಂಪ್ರನೇ ಮಾಡಿಲ್ಲ ಇವರು.
okay, thank you sir.
Thank you.
Sir ನಮಸ್ಕಾರ, ತಮ್ಮ ಹೆಸರು ಸರ್?
ಹೇಳಿ ಮೇಡಮ್. ಪ್ರತಾಪ್ ಮಹೇಶ್ ಅಂತ ಮೇಡಮ್.
ಓಕೆ ಸರ್, ಯಾವಾಗಿಂದ ಸ್ಟಾರ್ಟ್ ಆಯಿತು ಸರ್ ಇದು ಕಬಾಬ್ ಕಾರ್ಬಾರ್ ಅಂತ?
ಮೇಡಮ್ ಅಲ್ಲೇ ಒಂದು ಆರೇಳು ವರ್ಷ ಆಗಿದೆ madam. Two thousand nineteen March ಒಂದನೇ ತಾರೀಕು ಶುರುವಾಗಿದ್ದು.
okay ಓಕೆ ಅವಾಗಿನ
ಅವತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಯಜಮಾನ ಸಿನಿಮಾ ರಿಲೀಸ್ ಆಗಿತ್ತು. ಅವತ್ತು ಶುಕ್ರವಾರ ನಾವು ಓಪನ್ ಮಾಡಿದ್ದು. ಅಲ್ಲೇ ಆರು ವರ್ಷ ಕಂಪ್ಲೀಟಾಗಿ ಏಳು ವರ್ಷ ರನ್ನಿಂಗ್ ಆಗಿದೆ.
ಓಕೆ ಸರ್, ಸ್ಪೆಷಲ್ ಆಗಿ ಕಬಾಬ್ ಇಲ್ಲಿ ಮೆನ್ಷನ್ ಜಾಸ್ತಿ ಮಾಡ್ಬೇಕು, ಯಾಕಂದರೆ ತುಂಬ ಹೋಗೋದು ಬೆಳ್ಳುಳ್ಳಿ ಕಬಾಬ್ ಆಗಿರ್ಬೋದು, ಒಂದು ವೆರೈಟಿ.
ಹ್ಞೂ ಹಾಂ ಹೌದು, ಬೆಳ್ಳುಳ್ಳಿ ಕಬಾಬು, ವೈಟ್ ಕಬಾಬ್ ಅಂತಲೂ ಹೇಳ್ತಾರೆ ಅದಕ್ಕೆ. ಮ ಅದರಲ್ಲಿ ಕಲರ್ ಆಗಲಿ ಏನು ಯಾವುದು ಏನು ಹಾಕೋದಿಲ್ಲ.
ಹಾಂ, ಓಕೆ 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 ಅದ್ರ ಬಗ್ಗೆ ಹೇಳಿ ಸರ್, ಫ್ಯಾನ್ಸ್ ಹೇಗಿದ್ದಾರೆ ಅದಕ್ಕೆ ಅಂತ.
ಹಾಂ, ಬೆಳ್ಳುಳ್ಳಿ ಕಬಾಬು ತುಂಬ ಚೆನ್ನಾಗಿರುತ್ತೆ ಮೇಡಮ್. ಮತ್ತು ಅಂದರೆ ನಾವು ಅದ್ರ ಸ್ಟಾರ್ಟಿಂಗಿಂದನೇ ಮಾಡ್ತಾಯಿದ್ದೋ ನಾವು, ಅದಕ್ಕೆ ಕಲರ್ ಆಗಲಿ ಏನೂ ಆಗ್ತಾ ಇರಲಿಲ್ಲ. ಈಗ ಚೆನ್ನಾಗಿ ಹೋಗ್ತಾ ಇದೆ, ಏನಿಲ್ಲ, ಅದು ತುಂಬ ಜನ ಇಷ್ಟಪಡ್ತಾರೆ.
ಓಕೆ
ನಾವು ವೈಟ್ ಕಬಾಬ್ ಅನ್ನೋ ಕಾನ್ಸೆಪ್ಟಲ್ಲಿ ಮಾಡಿದ್ದು, ಆಮೇಲೆ ಜನ ನೋಡಿದವ್ರು ಬೆಳ್ಳುಳ್ಳಿ ಕಬಾಬು ಅಂತ ಅಂದ್ಕೊಂಡು ಹಂಗೆ ಫೇಮಸ್ ಆಗೈತೆ, ಚೆನ್ನಾಗಿ ಹೋಗ್ತಾ ಇದೆ. ಹಾಂ, ಅದೇ ಚೆನ್ನಾಗಿ ರನ್ನಿಂಗಲ್ಲಿದೆ
ಓಕೆ ಸರ್, ಇನ್ನು ಏನೇನು ಸಿಗುತ್ತೆ ಸರ್ ನಿಮ್ಮ ಹೋಟೆಲಲ್ಲಿ?
ಮೇಡಮ್. ಇಲ್ಲಿ ಟೀತರ್ ಕಬಾಬ್ ಸಿಗುತ್ತೆ, ಪ್ರಾನ್ಸ್ ಕಬಾಬ್ ಸಿಗುತ್ತೆ, ಫಿಶ್ ಕಬಾಬ್ ಸಿಗುತ್ತೆ.
ಹಾಂ, ಓಕೆ,
ಚಿಕನಲ್ಲಿ ಚಿಕನ್ ಕಬಾಬು, ಚಿಕನ್ ಲಿವರ್ ಕಬಾಬು ಮತ್ತು ಚಿಕನ್ ಬೆಳ್ಳುಳ್ಳಿ ಕಬಾಬು, ಅದು ಬಿಟ್ಟರೆ ಚಿಕನ್ ಲಾಲಿಪಪ್ಪು, ಕಲ್ಮಿ ಕಬಾಬು ಇಷ್ಟು ಸಿಗುತ್ತೆ ಮೇಡಮ್ ಚಿಕನಲ್ಲಿ.
ಹ್ಞೂ ಏನು ಸಿಗುತ್ತೆ ಸರ್?
ಹಾಂ
ಊಟದಲ್ಲಿ ಏನು ಸಿಗುತ್ತೆ ಸರ್? ಹಾಗೆ ಕಾಂಬೋ ನಡೀತಾ ಇದೆ ನಿಮ್ಮಲ್ಲಿ, ಅದ್ರ ಬಗ್ಗೆ ಹೇಳೋದಾದ್ರೆ.
ಹಾಂ ಕಾಂಬೋ ಮೇಡಮ್ ಅಲ್ಲೇ ನಾವು ಒಂದು ಏಳೆಂಟು ತಿಂಗಳಿಂದ ಕೊಡ್ತಾ ಇದ್ದೀವಿ. ಕುಷ್ಕಾ ಕಾಂಬೋ ಮತ್ತು ಬಿರಿಯಾನಿ ಕಾಂಬೋ ಅಂತ.
ಓಕೆ,
ಕುಷ್ಕಾ ಕಾಂಬೋ ಬಂದು ಒನ್ ಟೆನ್ ರುಪೀಸ್ ಚಾರ್ಜ್ ಮಾಡ್ತೀವಿ. ಇಲ್ಲಿ ಇದೆ ನೋಡಿ ಮೇಡಮ್, ಇದು ಮೆನು.
ಹ್ಞೂ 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 ಓಕೆ
ಒಂದು ಪೂರಿ ಬರುತ್ತೆ, ಚಿಕನ್ ಮಸಾಲ ಒಂದು ಎರಡು ಪೀಸ್ ಬರುತ್ತೆ. ಅದಾದಮೇಲೆ ಒಂದು ವೈಟ್ ಕುಷ್ಕ ಬರುತ್ತೆ, ಚಿಕನ್ ಕಬಾಬ್ ಎರಡು ಪೀಸು, ಒಂದು ಮೊಟ್ಟೆ ಬರುತ್ತೆ, ಒಂದು ಹಾಫ್ ಲೀಟ್ರ್ ವಾಟರ್ ಬರುತ್ತೆ.
okay okay
One twenty rupees charge ಮಾಡ್ತೀವಿ.
okay
ಬಿರಿಯಾನಿ ಬೇಕಂದರೆ ತರ್ಟಿ ರುಪೀಸ್ ಚಾರ್ಜ್ ಮಾಡ್ತೀವಿ ಎಕ್ಸ್ಟ್ರಾ.
okay ಓಕೆ ಬೇರೆ ಏನು ಕಾಂಬೋ ಇದೆ ಸರ್?
ಕುಷ್ಕ ಬೇಡ, ನಮ್ಗೆ ಬಿರಿಯಾನಿ ಬೇಕಂತ ಅಂದರೆ. ಬೇರೆ ಅದೇ ಮೇಡಮ್, ಕುಷ್ಕ ಕಂಬ, ಅದೇ ಊಟದ್ದು ಎರಡು ಬಿರಿಯಾನಿ ಕಂಬ, ಕುಷ್ಕ ಕಂಬ ಇದೆ.
ಅದೊಂದು ನಡೀತಾ ಇದೆ.
ಅದು ಬಿಟ್ಟರೆ ವೈಟ್ ಚಿಕನ್ ಪಲಾವು ಮತ್ತು ಚಿಕನ್ ಬಿರಿಯಾನಿ ಅಷ್ಟೇ, ಮಟನ್ ಏನು ಮಾಡಲ್ಲ.
ಓಕೆ ಓಕೆ ಸರ್, ರೆಸಿಪಿ ಎಲ್ಲ ಹೇಗೆ ಸರ್?
ಹಾಂ,
ಇಲ್ಲೇ ತಯಾರಾಗುತ್ತಾ? ಮಸಾಲೆ ಎಲ್ಲ ಹೇಗೆ ಹೋಮ್ ಮೇಡ್ ಇರುತ್ತಾ ಹೇಗೆ?
ಹೋಮ್ ಮೇಡ್ ಅನ್ನೋದಕ್ಕಿಂತ ಮೇಡಮ್ ನಾವು ಮನೇಲೇ ಮಾಡೋ, ಮನೇಲಿ ಏನು ಮಾಡ್ಕೊಳ್ಳಲ್ಲ, ಇಲ್ಲಿ ಹೋಟ್ಲಲ್ಲೇ ಎಲ್ಲ ರೆಡಿ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಮಾಮೂಲಿ ಅಂಗಡಿಯಿಂದ ಐಟಮ್ ತೊಗೊಂಡು ಬಂದು ಇಲ್ಲಿ ರೆಡಿ ಮಾಡ್ಕೊತೀವಲ್ಲ.
ಸರ್, ಹೇಗೆ ಕಲ್ತ್ರಿ ಫುಡ್ ಎಲ್ಲ ಅಂತ?
ಫುಡ್ಡೆಲ್ಲ ಏನಿಲ್ಲ ಮೇಡಮ್, ಏನೋ ಮಾಡೋಣ ಅಂದ್ಬಿಟ್ಟು ಮಾಡ್ದು. ಕರೋನಾ ಟೈಮಲ್ಲಿ ಆ ಟೈಮಲ್ಲಿ ಏನೋ ಓಪನ್ ಮಾಡೋಣ ಅಂದ್ಬಿಟ್ಟು ಮಾಡ್ದು.
ಹ್ಞೂ
ಹಂಗೆ ಕಸ್ಟಮರ್ಗಳೇ ಅವ್ರಾಗ ಅವರೇ ಬಂದು ಹೇಳೋರು, ಈ ಥರ ಈ ಥರ ಇಲ್ಲ, ಉಪ್ಪು ಉಪ್ಪು ಜಾಸ್ತಿ ಆಗಿದೆ, ಖಾರ ಜಾಸ್ತಿ ಆಗಿದೆ, ಇಲ್ಲ ಈ ಥರ ಬೇಕು ಅಂತ ಕಸ್ಟಮರ್ ಹೆಂಗೆ ಹೇಳ್ತಾರೆ ಹಂಗೆ ಫಾಲೋ ಮಾಡ್ಕೊಂಡು ಕಸ್ಟಮರ್ನ ಹೋಗಿದ್ವಿ.
ಹ್ಞೂ
ಚೆನ್ನಾಗಿ ಊಟ ನಡೀತದೆ, ಚೆನ್ನಾಗಿ ಮಾಡ್ತಾಯಿದ್ದೀವಿ ಎಲ್ಲ.
ಓಕೆ ಸರ್, ತುಂಬ ಕಡೆ ನಾರ್ಮಲ್ ಕಬಾಬ್ ಸಿಗೋದಿಲ್ಲ, ಸಾರಿ ನಾರ್ಮಲ್ ಪಲಾವ್ ಸಿಗೋದಿಲ್ಲ.
ಹಾಂ ಹಾಂ ಹೌದೌದು ಹೌದೌದು ಹಾಂ ಅಲ್ಲ ಮೇಡಮ್, ವೈಟ್ ಪ ವೈಟ್ ಪಲಾವು ಮಾಡ್ಬೇಕಂತ ಏನು ಮಾಡಲಿಲ್ಲ ನಾನು.
ಚಿಕನ್ ಬಿರಿಯಾನಿ ಆಗಿರ್ಬೋದು ಎಲ್ಲ ಆಲ್ಮೋಸ್ಟ್ ಕಲರಿಂದನೇ ಮಾಡಿರ್ತಾರೆ, ಗ್ರೇವಿಯಿಂದ. ಸೊ ನಿಮ್ಮ ಕಡೆ ವೈಟ್ ಪಲಾವ್ ಸಿಗ್ತಾ ಇದೆ, ಸೊ ಅದು ರೇರ್ ಹೇಗೆ ಸರ್?
ಸ್ಟಾರ್ಟಿಂಗ್ ನಾವು ಮಾಮೂಲಿ ಗ್ರೀನು ಮಾಮೂಲಿ ನಾಟಿ ಸ್ಟೈಲ್ ಬಿರಿಯಾನಿನೇ ಮಾಡ್ತಾಯಿದ್ದೋ.
ಹ್ಞೂ
ಕೆಲವ್ರು ಬಂದರೆ ಹಸಿರು ಮೆಣಸಿನ್ಕಾಯಿ ನಾವು ತಿನ್ನಲ್ಲ, ಈ ಗ್ಯಾಸ್ಟ್ರಿಕ್ಕು ಆ ಥರ ಈ ಥರ ಅಂತ ಏನೇನೋ ಹೇಳ್ತಾ ಇದ್ರಲ್ಲ, ಅದ ಆಗ ಅದು ಕಾನ್ಸೆಪ್ಟ್ ನೋಡ್ಕೊಂಡು ಕಸ್ಟಮರ್ಗೆ ಹೆಲ್ದಿಯಾಗಿರಲಿ ಅಂದ್ಬಿಟ್ಟು ಏನು ಮಾಡಿದೆ, ಅದೆಲ್ಲ ಕಡಿಮೆ ಮಾಡಿ ಸ್ವಲ್ಪ ಕಾಳು ಮೆಣಸು, ಪೆಪ್ಪರು ಇದನ್ನೆಲ್ಲ ಜಾಸ್ತಿ ಮಾಡ್ಕೊಂಡ್ಮೇಲೆ ಅದು ಆಟೋಮೆಟಿಕ್ ವೈಟ್ ವೈಟ್ ಕಲರ್ ಬಂತು. ಆಮೇಲೆ ಹಂಗೆ ವೈಟ್ ಪಲಾವ್ ಅಂತ ಫೇಮಸ್ ಆಯ್ತು ಅಷ್ಟೇ.
ಫೇಮಸ್ ಆಯ್ತು.
ಹಾಂ, ನಾವು ವೈಟ್ ಪಲಾವ್ ಮಾಡ್ಬೇಕಂತ ಏನು ಮಾಡಲಿಲ್ಲ.
ಓಕೆ ಸರ್, ನಾನು ಹಾಂ ಓಕೆ ಸರ್, ಈಗ ನಾನು ಎಂಟ್ರೆನ್ಸ್ ಈಗ ಎಂಟ್ರಿ ಆಗಬೇಕಾದ್ರೆ ಒಂದು ಗಮನಿಸಿದ್ದು, ಒಂದಷ್ಟು ಸಿನಿಮಾ ತಾರೆಯರು ನಿಮ್ಮ ಹೋಟೆಲ್ ಗೋಡೆ ಮೇಲಿದ್ದಾರೆ, ಅದಕ್ಕೆ ಕಾರಣ ಹೇಗೆ ಸರ್?
ಹಾಂ ಹೇಳಿ ಮೇಡಮ್. ಹ್ಞೂ ಹ್ಞೂ ಕಾರಣ ಏನಿಲ್ಲ ಮೇಡಮ್, ನಾವು ಇಂಡ ಸಿನಿಮಾದಲ್ಲೇ ಕೆಲಸ ಮಾಡ್ತಾಯಿದ್ದೋ ಮೊದಲು, ಸಿನಿಮಾದಲ್ಲೇ ಕೆಲಸ ಮಾಡ್ತಾಯಿದ್ದೋ, ಹಾಗಾಗಿ ಒಂದು ಅಭಿಮಾನಕ್ಕೆ ಹಾಕೊಂಡಿದ್ದೀನಿ ಮೇಡಮ್.
ಹಾಂ ಓಕೆ ಸರ್, ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ಕೆಲಸ ಅಲ್ಲಿ?
ಹಾಂ, ನೈಂಟೀಸ್ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದೆ ಸಿನಿಮಾದಲ್ಲಿ.
ಓಕೆ, ಅಂದರೆ ಅದು ಬಿಟ್ಟು ಈ ಫೀಲ್ಡಿಗೆ ಯಾಕೆ ಬಂದಿದ್ದು ಅಂತ?
ಹಾಂ, ಈ ಫೀಲ್ಡಿಗೆ ಅವಾಗ ಕ ಬಂದೆ ಮೇಡಮ್. ಹಾಗೆ ಏನಾದರೂ ಬೇರೆ ಆದರೂ ಎರಡನ್ನೂ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮಾಡ್ದು. ಆ ಟೈಮ್ ಕರೋನಾ ಬೇರೆ ಬಂತಲ್ವಾ, ಹಾಗಾಗಿ ಸಿನಿಮಾ ಕಡೆ ಸ್ವಲ್ಪ ಬ್ರೇಕ್ ತೊಗೊಂಡು ಈ ಕಡೆ ಹೋಟ್ಲೇ ನೆಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ
ಹ್ಞೂ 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 ಓಕೆ ಸರ್, ಯಾವುದಾದ್ರೂ ಜೊತೆ ಕೆಲಸ ಮಾಡಿದ್ರ ಸಿನಿಮಾ ಹೇಳ್ಬೋದಾ?
ಮೇಡಮ್. ಸಿನಿಮಾದಲ್ಲಿ ಮದರಂಗಿ ಸಿನಿಮಾ ಡೈರೆಕ್ಟ್ರು ಮಲ್ಲಿಕಾರ್ಜುನ್ ಮುತ್ಲಿಗರಿಂದ ಅವ್ರ ಹತ್ರ ವರ್ಕ್ ಮಾಡಿದೆ.
ಹ್ಞೂ
ಅದಾದಮೇಲೆ ಪ್ರಶಾಂತ್ ನೀಲ್ ಸರ್ ಜೊತೆ ಮಾಡಿದೆ ಕೆ ಜಿ ಎಫಲ್ಲಿ.
ಓಕೆ ಸರ್, ಪ್ರಶಾಂತ್ ಸರ್ ಜೊತೆ ಕೆಲಸ ಮಾಡಿದ್ದೀರಾ?
ಅದಾದಮೇಲೆ ಹೋಟ್ಲು ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಹ್ಞೂ, ಅವ್ರ ಜೊತೆ K G ಎಫಲ್ಲಿ ಮಾಡಿದ್ದೆ ಪಾರ್ಟ್ ಒನಲ್ಲಿ.
ಓ super sir. ಓಕೆ ಓಕೆ ಸರ್, ಈಗ ಅಲ್ಲಿ ನೆಕ್ಸ್ಟ್ ಹೋಗೋದೇನೋ ಪ್ಲ್ಯಾನ್ ಇದೆಯಾ, ಇಲ್ಲ ಇಲ್ಲೇ ಹೋಟ್ಲ್ ಬಿಸ್ನೆಸ್ ಮಾಡಬೇಕಾ?
ಹಾಂ, ಹೋಗ್ಬೇಕನ್ನೋ ಐಡಿಯಾ ಇದೆ. ಸ್ವಲ್ಪ ಇವಾಗ ನಮ್ಮ ಮಗು ಬೇರೆ ಆಯಿತು, ಸ್ವಲ್ಪ ಮನೆಯೆಲ್ಲ ಕಟ್ತಾಯಿದ್ದು, ಹಂಗಾಗಿ ಸ್ವಲ್ಪ ಬ್ರೇಕ್ ತೊಗೊಂಡಿದ್ದೀನಿ.
ಹಾಂ ಹಾಂ
ಹೋಗ್ತೀನಿ ನೆಕ್ಸ್ಟ್ ಇಯರ್.
ಸರ್, ಹೇಗೆ ನಡೀತದೆ ಬಿಸ್ನೆಸ್?
ನಡೀತಾದೆ ಮೇಡಮ್, ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಓಕೆ
ಹಾಂ, ಚೆನ್ನಾಗಿ ನಡೀತಾ ಇದೆ. Repeat customer ninety nine percent repeat customer ಎಲ್ಲ ಇಲ್ಲಿ ಬರೋರೆಲ್ಲ, ಹಂಗಾಗಿ ಏನು ತೊಂದರೆ ಇಲ್ಲ, ನಡೀತಾ ಇದೆ ಚೆನ್ನಾಗಿ.
ಹಾಂ ಹಾಂ
ಹ್ಞೂ,
ಓಕೆ ಸರ್, ಹೋಟೆಲ್ ಟೈಮಿಂಗ್ಸ್ ಎಲ್ಲ ಹೇಗಿರುತ್ತೆ ಅಂತ?
ಹೋಟೆಲ್ ಟೈಮಿಂಗ್ಸ್ ಮೇಡಮ್ ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಓಪನ್ ಮಾಡ್ತೀವಿ.
ಹ್ಞೂ
ನೈಟ್ ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ತನಕ ಇರ್ತೀವಿ. ಹಾಂ, ನೈಟ್.
ಓಕೆ ಸರ್, ಜನ ಎಲ್ಲ ಹೆಂಗಿದ್ದಾರೆ ಇಲ್ಲೆಲ್ಲ? ಕೆಲಸ ವರ್ಕ್ ಎಲ್ಲ ಸರಿಯಾಗಿ ಆಗ್ತಿದೆಯಾ ಹೇಗೆ?
ಹಾಂ, ಏನು ನಡೀತಾ ಇದೆ ಮೇಡಮ್?
ಹುಡುಗರೇನು ಪ್ರಾಬ್ಲಮ್ ಆಗ್ತಿಲ್ಲ ಹುಡುಗರು?
ಹುಡುಗರು ಲೇಬರ್ಸ್ ಪ್ರಾಬ್ಲಮ್ ಇದೆ ಎಲ್ಲ, ನಾನೇ ಸ್ವಲ್ಪ ಎಲ್ಲ ಕಲ್ತ್ಕೊಂಡಿರೋದ್ರಿಂದ ನಾನೇ ಅಡುಗೆ ಮಾಡೋದ್ರಿಂದ ಏನು ತೊಂದರೆ ಇಲ್ಲ. ಯಾರು ಇಲ್ಲ ಅಂದರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ ಓಕೆ, ಒಂದಷ್ಟು ಕಡೆ ಇದೇ ಪ್ರಾಬ್ಲಮ್ ಇದೆ ಸರ್, ಲೇಬರ್ಸ್ದೇ ಪ್ರಾಬ್ಲಮ್ ಇದೆ.
ಹಾಂ, ಲೇಬರ್ ಪ್ರಾಬ್ಲಮ್ ಇದೆ, ನಾವು ಕುಕ್ ಅಂತ ಯಾರೂ ಇಲ್ಲ, ನಾವೇ ಮಾಡ್ಕೊಳ್ಳೋದ್ರಿಂದ ಏನು ತೊಂದರೆ ಇಲ್ಲ.
ಹಾಂ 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 ಓಕೆ ಸರ್, ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ನಾನು ಹಂಗಾಗಿ ಏನು ತೊಂದರೆ ಇಲ್ಲ. ಹಾಂ, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಇದೆ, ಏನು ತೊಂದರೆ ಇಲ್ಲ. ಹಾಂ ಹಾಂ, ಬೆಂಬ ಅವ್ರ ರೆಸಿಪಿ ಏನಿಲ್ಲ ಮೇಡಮ್, ಮನೆಯದು ರೆಸಿಪಿ ಬೇರೆ, ಹೋಟ್ಲು ನಮ್ಮದು ಬೇರೆ ರೆಸಿಪಿ.
ಓಕೆ, ಅವರು ಬೆಂಬಲ, ಅವ್ರೇನು ರೆಸಿಪಿ ಏನಾದ್ರು ಹೇಳಿದಾರಾ ಸರ್ ಇದು ಆ್ಯಡ್ ಮಾಡಿ? ಓಕೆ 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 ಸರ್, ಮಸಾಲೆ ಎಲ್ಲ ಹೇಗೆ ಸರ್, ಮನೆ ಎಲ್ಲ ರೆಡಿ ಮಾಡೋದು?
ಹಾಂ, ಹೌದು. ಮಸಾಲೆ ಮನೇಲೆಲ್ಲ ಏನು ರೆಡಿ ಮಾಡಲ್ಲ ಮೇಡಮ್, ಮಾಮೂಲಿ ಅಂಗಡಿಯಿಂದ ಎಲ್ಲ ಪರ್ಚೇಸ್ ಮಾಡ್ಕೊಂಡು ತೊಗೊಂಡು ಬರ್ತೀವಿ. ಆರ್ ಎಮ್ ಸಿ ಕಡೆಯಿಂದ ತೊಗೊಂಡು ಬರ್ತೀವಿ.
ಹಾಂ, ಓಕೆ.
ತೊಗೊಂಡು ಬಂದು ಇಲ್ಲೇ ರೆಡಿ ಮಾಡ್ಕೊತೀನಿ. ನಮ್ಮದು ಇಲ್ಲೇ ಕಿಚನ್ ಇದೆಯಲ್ಲ, ಅಲ್ಲೇ ರೆಡಿ ಮಾಡ್ಕೊತೀನಿ.
ಹ್ಞೂ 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 ಓಕೆ
ಕಸ್ಟಮರ್ ಹೆಂಗೆ ಕೇಳ್ತಾರೆ ಹಂಗೆ, ಕಸ್ಟಮರ್ಗೆ ಏನು ಬೇಕೋ ಅದನ್ನ ಮಾಡ್ಕೊಂಡು ಹೋದ್ರೆ, ಕಸ್ಟಮರ್ ಯಾವ ಥರ ಊಟ ಕೇಳ್ತಾರೆ ಆ ಥರ ನೋಡ್ಕೊಂಡು ಆ ಥರ ಮಾಡೋದ್ರಿಂದ ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಾಡ್ತಾಯಿದ್ದೀವಿ.
ಓಕೆ ಸರ್, ಚಿಕನ್ ಬಿಟ್ಟು ಬೇರೆ ಏನು ಐಟಮ್ ಸಿಗುತ್ತೆ ಸರ್?
ಹಾಂ, ಚಿಕನ್ ಬಿಟ್ಟು ಮೇಡಮ್ ಪ್ರಾನ್ಸ್ ಕಬಾಬ್ ಇದೆ, ಫಿಶ್ ಕಬಾಬ್ ಇದೆ, ಅದು ಬಿಟ್ಟರೆ ತೀತರ್ ಕಬಾಬ್ ಇದೆ, ಗೋಜಲಕ್ಕಿ ಅಂತ ಹೇಳ್ತಾರಲ್ವ, ಅದ್ರದ್ದು ಕಬಾಬ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ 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 ಓ, ಅದ್ರದ್ದು ಕಬಾಬ್ ಇದೆ,
ಹಾಂ, ಚಿಕನ್ ಬಿಟ್ಟರೆ ಅದು ಬಿಟ್ಟರೆ ಸಂಡೇ ಬಂದು ಕಾಲು ಸೂಪ್ ಸಿಗುತ್ತೆ, ಇಡ್ಲಿ ಕಾಲು ಸೂಪ್ ಸಿಗುತ್ತೆ Sunday Sunday.
ಕಾಲು ಸೂಪ್ ಸಿಗುತ್ತೆ. Okay okay, super sir.
ಹ್ಞೂ, Early morning ಸಿಗುತ್ತೆ
ಓಕೆ, ಆಫರ್ ಎಲ್ಲಿವರೆಗೂ ಇರುತ್ತೆ ಸರ್ ಇದು ಕಾಂಬೋ ಎಲ್ಲ?
ಮೇಡಮ್. ಇದು ಹಂಗೆ ಕಂಟಿನ್ಯೂ ಇರುತ್ತೆ ಮೇಡಮ್, ಏನು ಆಫರ್ ಅಂತ ಏನಿಲ್ಲ ಮೇಡಮ್. ಇದು ನಮ್ಮ ಹೋಟ್ಲು ಏನು ನಾವು ಎಲ್ಲ ಎಲ್ಲನೂ ಸಿಗಲಿ, ಒಂದು ಎಲ್ಲನೂ ಕಸ್ಟಮರ್ ಬಂದು ಒಂದೊಂದೊಂದು ಇಂಡಿವಿಜುವಲ್ ತೊಗೊಳಕ್ಕಲ್ಲ ಅಂದ್ಬಿಟ್ಟು ಎಲ್ಲನೂ ಒಂದೇ ಇದರಲ್ಲಿ ಟೇಸ್ಟ್ ಮಾಡಲಿ ಅಂದ್ಬಿಟ್ಟು ಈ ಥರ ಮಾಡಿರೋದು.
ಓಕೆ
ಅದು ಆಫರ್ ಅಂತ ಏನಿಲ್ಲ, ಕಂಟಿನ್ಯೂಟಾಗಿ ಇರುತ್ತೆ. ಹಾಂ, ಇನ್ನು ಹಾಂ ಹೋಟ್ಲ್ ಇನ್ನೂ ಎಷ್ಟು, ಹಾಂ ಹೌದೌದು, ಎಲ್ಲದೂ ಟೇಸ್ಟ್ ಮಾಡೋಕ್ಕಲ್ವಲ್ಲ ಅಂದ್ಬಿಟ್ಟು ಇದು ಮಾಡಿ.
ಓಕೆ, ಆರಾಮಾಗಿ ಎಲ್ಲರಿಗೂ ಸಿಗಲಿ ಅಂತ ಒನ್ ಟ್ವೆಂಟಿಗೆ. ಓಕೆ ಸರ್, ನಿಮ್ಮಲ್ಲಿ ಬೆಳ್ಳುಳ್ಳಿ ಕಬಾಬೇ ಜಾಸ್ತಿ ಹೋಗ್ತಾಯಿದೆ ಅನ್ಸುತ್ತೆ.
ಹಾಂ, ಅದೇ ಫೇಮಸ್ ಮೇಡಮ್, ಸಿಕ್ಕಾಪಟ್ಟೆ ಅದೇ ಜಾಸ್ತಿ.
ಓಕೆ, ಅದು ರೆಸಿಪಿ ಎಲ್ಲ ಯಾರು ಹೇಳಿ ಹೇಳ್ಕೊಟ್ರು ಸರ್ ನಿಮಗೆ?
ರೆಸಿಪಿ ಮೇಡಮ್ ನಾವು ಕಲರ್ ಎಲ್ಲ ಹಾಕ್ ಹಾಂ ತಿರ್ಗಾ ಅಂತ ಅಂದರೆ ಮೇಡಮ್ ಒಂದು ನಿಮಿಷ ಹೇಳಿ ಮೇಡಮ್. ಬೆಳ್ಳುಳ್ಳಿ ಕಬಾಬ್ ಅಂತ ಏನು ಮಾಡಲಿಲ್ಲ ನಾವು, ಕಲರು ಇವೆಲ್ಲ ಅವಾಯ್ಡ್ ಮಾಡಿಬಿಟ್ಟು ಏನಾದರೂ ಬೇರೆ ಥರನೇ ಡಿಫ್ರೆಂಟಾಗಿ ಮಾಡಬೇಕು ಅಂದ್ಬಿಟ್ಟು ಮಾಡಬೇಕಾದ್ರೆ ವೈಟ್ ಕಬಾಬ್ ಅಂತ ಇಟ್ಕೊಂಡಿದ್ದೆ ಹೆಸರು.
ಓಕೆ
ಅದಾದಮೇಲೆ ಈ ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಆಯ್ತಲ್ಲ, ಅಲ್ಲಿಂದ ಅಷ್ಟೇ ಅದು ಬೆಳ್ಳುಳ್ಳಿ ಕಬಾಬು ಹಂಗೆ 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 ಕಂಟಿನ್ಯೂ ಆಗ್ತಾಯಿದೆ. ಹಾಂ, ಬೆಳ್ಳುಳ್ಳಿ ಕಬಾಬ್ ಹೇಗಿರ್ತದೆ ಅಂತ ತಿನ್ನೋಡಿಲ್ಲ, ಬಟ್ ಇದು ಸೂಪರ್ ಆಗಿದೆ, ಚೆನ್ನಾಗಿದೆ.
ಓಕೆ ಸರ್, ಈಗ
ತಿಂದವರೆಲ್ಲ ರಿಪೀಟ್ ರಿಪೀಟ್ ಬರ್ತಾರೆ, ಅರ್ಧ ಕೆ ಜಿ ಒಂದು ಕೆ ಜಿ ಥರ ಎಲ್ಲ ತೊಗೊಂಡೋಗ್ತಾರೆ. ಹಾಂ, ಬಂದು ಏನು ತೊಂದರೆ ಇಲ್ಲ ಮೇಡಮ್.
ಓಕೆ ಓಕೆ ಅಂದರೆ ಯಾವುದೇ ಕಲರ್ ಇಲ್ಲದೆ ನ್ಯಾಚುರಲಾಗಿ ಮಾಡ್ತೀರಿ?
ಕಲರ್ ಇಲ್ದಂಗೆ ಒಂದು ನ್ಯಾಚುರಲ್ ಆಗಿ ಏನಾದರೂ ಮಾಡಬೇಕು. ಈಗ ರೆಗ್ಯುಲರ್ ಕಬಾಬು ನೋಡ್ತಾ ಇರ್ತೀರಲ್ವಾ, ನೋಡಿ ಇದು ರೆಗ್ಯುಲರ್ ಕಬಾಬು, ಇದರಲ್ಲಿ ಏನು ಕಲರ್ ಹಾಕಿಲ್ಲ. ಇದು ಬಂದು ಮೆಣಸಿನ್ಕಾಯಿ ಪುಡಿ ಏನು ಬರುತ್ತೋ ಅದನ್ನೇ ಹಾಕಿರೋದು.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಇದನ್ನ ಬಿಟ್ಟು ಏನಾದರೂ ಒಂದು ಸ್ಪೆಷಲಾಗಿ ಏನಾದರೂ ಮಾಡ್ಬೇಕು ಅಂದ್ಬಿಟ್ಟು ಇದನ್ನ ಮಾಡಿದ್ದು.
ಓಕೆ ಓಕೆ ಓಕೆ, ಟೇಸ್ಟ್ ವೈಸ್ ಏನು ಹೇಳ್ತಿದ್ದೀರಾ ಸರ್ ಫ್ಯಾನ್ಸ್ ಯಾರು ಚೆನ್ನಾಗಿದೆ ಅಂತ ಹೇಳಿ?
ಹಾಗಾಗಿ ಚೆನ್ನಾಗಿ ನಡೀತಾ ಇದೆ ಇದು. ಹ್ಞೂ, ಚೆನ್ನಾಗಿದೆ ಮೇಡಮ್, ಸೂಪರ್ ಆಗಿದೆ. ಹಾಂ, ಇಲ್ಲಿ ಕಸ್ಟಮರು ಟೇಬಲಲ್ಲಿ ಕುತ್ಕೊಂಡವರು ಒಂದು ತೊಗೊಂಡವ್ರು ಮತ್ತೆ ಇನ್ನೊಂದು ಸಲ ಇನ್ನೊಂದು ತೊಗೊಳ್ತಾರೆ, ಮನೆಗೂ ತೊಗೊಂಡೋಗ್ತಾರೆ ತಿಂದವ್ರು ಇಲ್ಲಿಂದ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿಕೊಂಡು.
ಹ್ಞೂ ಹ್ಞೂ okay okay, super super sir.
ಹೌದು, ಚೆನ್ನಾಗಿ.
Sir exact location ಎಲ್ಲಿ ಬರುತ್ತೆ ಸರ್ ಇದು?
ಇದು ಯಜ್ಞಹಳ್ಳಿ ಕ್ರಾಸ್ ಮೇಡಮ್, ಮೋಹನ್ ಸಿನಿಮಾ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ, ಮೋಹನ್ ಥಿಯೇಟ್ರ್ ಅಂತ, ಅದ್ರ ಆಪೋಸಿಟೇನೆ ಅಲ್ಲೇ ಐತೆ ನೋಡಿ ಮೋಹನ್ ಥಿಯೇಟ್ರ್ ಇದೆ, ಆಪೋಸಿಟೇನೆ ಇಲ್ಲೇ, ಅದ್ರ ಆಪೋಸಿಟೇನೆ.
ಆಪೋಸಿಟ್ನೇ ಇದೆ. ಓಕೆ ಓಕೆ, ಅದೇ.
ಯಾರನ್ನೂ ಏನು ಕೇಳಂಗೆ, ಮೋಹನ್ ಸಿನಿಮಾ ಅಂತ ಅಂದರೆ ಯಾರನ್ನೂ ಕೇಳಂಗೇನಿಲ್ಲ.
ಓಕೆ ಓಕೆ ಸರ್, ಇನ್ನೊಂದು ಕೇಳ್ಬಿಟ್ವಿ, ಬರೀ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ಕಬಾಬು, ಏನಕ್ಕೆ ಅಂತ ಸರ್ ರೀಸನ್ ಏನಕ್ಕೆ?
ಹಾಂ ಹಾಂ
ಯಾಕೆಂದರೆ ಬೇರೆ ಕಡೆ ನೀವು ನೋಡ್ದಂಗೆ ಜಾಸ್ತಿ ಇದೆ ಅಮೌಂಟ್.
ಹಾಂ, ಇಲ್ಲಿ ತುಂಬ ರೇಟ್ ಇದೆ. ಇಲ್ಲಿ ನಮ್ಮ ಏರಿಯಾದೆಲ್ಲ ಅಷ್ಟೇ ಮೇಡಮ್ ನಡೀತಾ ಇರೋದು, ಎಲ್ಲ ಹೋಟ್ಲೆಲ್ಲ ಐವತ್ತು ರೂಪಾಯಿನೇ ಮಿನಿಮಮ್ ಇಲ್ಲಿ.
ಹಾಂ ಹಾಂ
ಹಂಗಾಗಿ ಇದು ಮಚ್ಚ ನಡಿ ಐವತ್ತು ರೂಪಾಯಿನೇ, ಏನು ತೊಂದರೆ ಇಲ್ಲ, ನಡೀತಾ ಇದೆ.
ಓಕೆ ಓಕೆ ಸರ್,
ಇಲ್ಲೆಲ್ಲ ನಮ್ಮ ಏರಿಯಾ ಆಲ್ಮೋಸ್ಟ್ ಎಲ್ಲ ಕಡೆಯೂ ಕಬಾಬು ಎಲ್ಲೆಲ್ಲಿ ಸಿಗುತ್ತೆ ಎಲ್ಲ ಕಡೆನೂ ಐವತ್ತು ರೂಪಾಯಿನೇ ತೊಗೊಳ್ತಾ ಇದ್ದಾರೆ.
ಐವತ್ತು ರೂಪಾಯಿ ಸಿಗ್ತಾ ಇದೆ.
ನಾವು ಹಂಗಾಗಿ ಐವತ್ತು ರೂಪಾಯಿನೇ ತೊಗೊಳ್ತಾ ಇದ್ದೀವಿ.
ಹ್ಞೂ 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 ಅಲ್ಲ, ಒಂದು ಕಡೆ ಒಂದಷ್ಟು ಹೋಟ್ಲ್ ಕಡೆ ಕಂಪೇರ್ ಮಾಡಿದಾಗ.
ಹ್ಞೂ, ಹೌದೌದು. ಇಲ್ಲ, ಕೆಲವ್ರು ಮಾರ್ಜಿನ್ ಎಲ್ಲ ಜಾಸ್ತಿ ಇಟ್ಕೊಂಡಿರ್ತಾರೆ, ನಾವು ಇರೋ ಮಾರ್ಜಿನಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ಮೇಡಮ್.
ಹಾಂ ಹಾಂ ಓಕೆ ಓಕೆ
ಹಾಂ, ನಾವು ಬಿಸ್ನೆಸ್ಸು ಮಾಮೂಲಿ ಹುಡುಗರು ಪೇಮೆಂಟ್ಗಳು, ಸಂಬಳಗಳು, ಅದರಲ್ಲಿ ನಮ್ಮದೊಂದು ಕೆಲಸ ಸಿಗಲಿ ಅಂದ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ, ಏನು ತೊಂದರೆ ಇಲ್ಲ.
ಹ್ಞೂ
ಜಾಸ್ತಿ ಏನು ದುಡ್ಡು ಲಾಭದ್ದೆಲ್ಲ ಎಕ್ಸ್ಪೆಕ್ಟೇಷನ್ ಏನು ಜಾಸ್ತಿ ಇಲ್ಲ.
ಓಕೆ ಓಕೆ ಓಕೆ.
ಹಾಂ.